ಅತಿವೃಷ್ಟಿ ಕಾರಣ ಈಗಾಗಲೇ ಜಾಯಿಂಟ್ ಸರ್ವೆ ಆಗಿದೆ. ಬಹುಶಃ ಸೋಮವಾರ ಮಂಗಳವಾರದಿಂದ ಪರಿಹಾರ ಬಿಡುಗಡೆ ಕೆಲಸ ಪ್ರಾರಂಭ ಆಗ್ತದೆ. ಈ ಮಳೆಯಿಂದಾಗಿ ಬಹಳಷ್ಟು ಕಡೆ ರಸ್ತೆ ಹಾಳಾಗಿವೆ. ಆ ರಸ್ತೆ ದುರಸ್ತಿ ಕೆಲಸ ಪ್ರಾರಂಭಿಸಬೇಕು. ಮಳೆ ನಿಂತ ಮೇಲೆ ಪ್ರಾರಂಭಿಸ್ತೇವೆ. ನಮಗೆ ಸುಮಾರು ನಮ್ಮ ಕ್ಷೇತ್ರದಲ್ಲೇ ಎರಡು ನೂರು ಮನೆಗಳಷ್ಟು ಮನೆಗಳು ಬಿದ್ದಿವೆ ಅನ್ನುವಂಥ ವರದಿ ಬಂದಿದೆ. ಮುನ್ನೂರ ಎಪ್ಪತ್ತಾರು ಮನೆಗಳು ಏನು ಮೊದಲಿನ ಮಳೆ ಇತ್ತು, ಆ ಮಳೆಗೆ ಮನೆ ಬಿದ್ದಿದ್ದು, ಅವುಗಳಿಗೆ ಪೇಮೆಂಟ್ ಪರಿಹಾರ, ಅವು ಅರ್ಧ ಬಿದ್ದಿದ್ದರೆ, ಪೂರ್ಣ ಬಿದ್ದಿದ್ದರೆ, ಸ್ವಲ್ಪ ಬಿದ್ದಿದ್ದರೆ ಏನು ನಮ್ಮದು ಸರ್ಕಾರದ ಪ್ರಮಾಣ ಐತಿ, ಆ ಪ್ರಮಾಣದಂತೆ ಈಗಾಗಲೇ ಪರಿಹಾರವನ್ನು ಬಿಡುಗಡೆ ಮಾಡಿದ್ದೇವೆ. ಈಗ ಮತ್ತೆ ಈ ಮಳೆಗೆ ಬಿದ್ದಿವೆ. ಸುಮಾರು ಎರಡು ನೂರು ಮನೆಗಳನ್ನು ಭಾಳಷ್ಟು ದುರಸ್ತಿಗೆ ಬಂದಿರುವಂಥದ್ದು ಸಾಧ್ಯತೆ ಇದೆ. ಅದರ ಬಗ್ಗೆ ಜಂಟಿ ಸರ್ವೆಯನ್ನು ಪ್ರಾರಂಭ ಮಾಡ್ತೀವಿ.